ಕಾಂಗ್ರೆಸ್ಸಿನ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಕೆಲವು ಕಾಂಗ್ರೆಸ್ಸಿನ ದಾರಿ ತಪ್ಪಿದ ಮಕ್ಕಳು, ಈಗ ಮನೆ ಬಿಟ್ಟು ಓಡೋಗಿರೋ ಮಕ್ಕಳು ಅಂತೀವಿ ನಾವು, ಗೊತ್ತಾ ನಿಮಗೆ? ತಂದೆ ತಾಯಿಗೆ ಬೇಡವಾಗಿರೋ ಮಕ್ಕಳು ಅಂತೀವಿ ನಾವು. ಆ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ತಂದೆ ತಾಯಿಗೆ ಬೇಡವಾಗಿರ್ತಕ್ಕಂಥ ಮಕ್ಕಳು, ವಿಶೇಷವಾಗಿ ವೀರಶೈವ ಲಿಂಗಾಯತ ಲಿಂಗಾಯತ ಸಮಾಜದಲ್ಲಿರ್ತಕ್ಕಂಥ ತಂದೆ ತಾಯಿಗಳಿಗೆ ಬೇಡವಾಗಿರ್ತಕ್ಕಂಥ ಮಕ್ಕಳು, ಅವ್ರು ಲಿಂಗಾಯತ ಬರ್ಸ್ರಿ, ಹಿಂದೂ ಅಂತ ಬರ್ಸ್ಬೇಡ್ರಿ ಧರ್ಮದ ಕಾಲಮಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇವು ದಾರಿ ತಪ್ಪಿದ ಮಕ್ಕಳು. ಇವ್ರನ್ನ ದಾರಿ ತರಕ್ಕೆ ನಾವು ಹಿಂದೂ ಸಮಾಜದ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಈ ದಾರಿ ತಪ್ಪಿದ ಮಕ್ಕಳ ಮಾತನ್ನ ಸಮಾಜದ ಬಂಧುಗಳು ಯಾರೂ ಕೇಳೋ ಸ್ಥಿತಿಯಲ್ಲಿ ಇಲ್ಲ, ಕೇಳೋದು ಇಲ್ಲ. ಅದಕ್ಕೆ ಧರ್ಮದ ಕಾಲಮಲ್ಲಿ ಏನಿದ್ರು ಕೂಡ ಹಿಂದೂ ಅಂತಲೇ ನಮ್ಮ ಜನ ಬರೆಸ್ತಾರೆ ಮತ್ತು ಜಾತಿ ಕಾಲಮಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ತಾರೆ ಮತ್ತು ಉಪಜಾತಿ ಅವ್ರೇನು ಉಪಜಾತಿ ಇದೆ ಅದು ಬರ್ಸ್ಕೊಳ್ಬೋದು. ಉದಾಹರಣೆಗೆ ನಾನು ರೆಡ್ಡಿ ಸಮಾಜದವನು, ನಾನು ಉಪಜಾತಿನಲ್ಲಿ ರೆಡ್ಡಿ ಅಂತ ಬರ್ಸ್ಕೊತೀನಿ. ನಾನು ನನ್ನ ಜಾತಿ ಕಾಲಮಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಕೊತೀನಿ. ಧರ್ಮದ ಕಾಲಮಲ್ಲಿ ನಾನು ಹಿಂದೂ ಅಂತ ಬರ್ಸ್ಕೊತೀನಿ. ಇತ್ತೀಚೆಗೆ ಕೆಲವರು ಮಕ್ಕಳು ದಾರಿ ತಪ್ಪವೆ. ಅವು ಏನಂತಾರಲ್ಲ, ಇಲ್ಲಿ ಒಬ್ಬ ತಾಲೂಕಿನಲ್ಲಿ ಒಬ್ಬ ಸ್ವಾಮಿ ಇದ್ದ, ಅಸ್ಮ ಕಾವಿ ಹಾಕ್ಕೊಂಡು ಆ ಮುಸ್ಲಿಮರ ಏನೋ ಸ್ಮಶಾನ ಸ್ವಚ್ಛ ಮಾಡಕ್ಕೆ ಹೋಗ್ತೀವಿ ನಾವು. ಮುಸ್ಲಿಮರು ಸ್ಮಶಾನ ಸ್ವಚ್ಛ ಮಾಡೋದು ಆ ಮುಸ್ಲಿಂ ಸಮಾಜದವ್ರು ಇದ್ದಾರೆ ಇಲ್ವೇನೋ? ಅವ್ರು ಇಲ್ಲೇ ಸಮಾಜದ ಕಾಳಿಲ್ಲ. ಯಾವುದೋ ಒಬ್ಬ ಕಾರ್ಯಕರ್ತನಾಗಿ, ಯಾವುದೋ ಪಕ್ಷದ ಕಾರ್ಯಕರ್ತನಾಗಿ ಒಬ್ಬ ಜನಸಾಮಾನ್ಯವಾಗಿ ಕೆಲಸ ಮಾಡ್ತೀವಿ ಅಂದ್ರೆ ಒಪ್ಕೊಳ್ಬೋದು. ಆದರೆ ಕಾವಿ ಹಾಕ್ಕೊಂಡು ಕಾವಿ ಹಾಕೊಂಡು ಮಾಡೋದಿದೆಯಲ್ಲ, ಕಾವಿ ಹಾಕೊಳ್ಳೋದಂದ್ರೆ ಏನು? ಒಂದು ಪೀಠಕ್ಕೆ ಏರೋದಂದ್ರೆ ಏನು? ಹಂಗೆ ಈ ತಾಲೂಕಿನ ಶಾಸಕ ಒಬ್ಬ ದಾರಿ ತಪ್ಪಿದ ಮಗ. ಅದಕ್ಕೆ ಅವ ಏನು ಹೇಳತ್ತಾನಲ್ಲ ಈಗ, ಕಾಲಮಲ್ಲಿ ನನಗೆ ಹಂಗೆ ಬರ್ಸ್ರಿ ಹಿಂಗೆ ಬರ್ಸ್ರಿ, ನಮ್ಮವ್ವ ನನ್ನ ಕಪಾಳ ಹೊಡೆದಿದ್ಲು, ಬಾಳಿಗೆ ಮುಟ್ಟಿದ್ಲು ಅಂತೇಳಿ. ಅದಕ್ಕೆ ಇನ್ನೊಂದು ಎರಡು ಹೊಡಿಬೇಕಾಗಿತ್ತು ಹೆಚ್ಚು ಕಡೆ. ಅವು ಕರೆಕ್ಟಾಗಿ ಹಿಂದೂ ಅಂತ ಬರ್ಸ್ತೀವಿ. ಅದಕ್ಕೆ ಅದಕ್ಕೆ ಯಾರೂ ಕೂಡ ಬೆಲೆ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you. ಅವ್ರು ನಿಮ್ದು ಇತಿಹಾಸ ಬೇರೆ ಇದೆ, ಒಂದನ್ನು ಹೇಳ್ತೀನಿ. ಅವ್ರ ಇತಿಹಾಸ ತೆಗೆದ್ರೆ ಏನೇನಿದೆ ಅಂತೇಳಿ, ಯಾವ ರೀತಿ ತಾಲೂಕಿನಲ್ಲಿ ದೌರ್ಜನ್ಯ ಮಾಡಿದ್ರೆ ನಿಮ್ಮ ಇತಿಹಾಸದಲ್ಲಿ ನಿಮ್ಮ ಕುಟುಂಬದವರು ಅನ್ನೋದನ್ನು ಹೇಳ್ತೀನಿ ಬೇಕಿದ್ರೆ. ಅದು ಬೇಡ ಈಗ. ಈಗ ರೈತರ ಬಗ್ಗೆ ನಾವು ಮಾತಾಡ್ತಾ ಇದೀವಿ, ಇಷ್ಟಕ್ಕೆ ಸೀಮಿತವಾಗಿರಲಿ ಇವತ್ತು.
ಹಾಂ,
ಯಾಕಂದ್ರೆ ಮಾತೆತ್ತಿದ್ರೆ ವೇದಿಕೆ ಮೇಲೆ ನಿಂತ್ಕೊಂಡು ಬರೀ ಅವ್ರ ಅಜ್ಜ ಅಜ್ಜಿ ಕತೆ ಹೇಳೋಗ್ತಾರೆ.
ಹೇಳು, ಮಾತಾಡ್ತೀನಿ, ಹೇಳು, ಮಾತಾಡ್ತೀನಿ.
ಅಜ್ಜ ಅಜ್ಜಿ ಕತೆ ಹೇಳಕ್ಕ ನಿಮ್ಗೆ ಓಟ್ ಹಾಕಿರೋದು ಜನ? ಹಾಂ, ನಮ್ಮ ಅಜ್ಜ ಹಿಂಗಿದ್ದ, ನಮ್ಮ ಅಜ್ಜಿ ಹಿಂಗಿದ್ಲು, ನಮ್ಮವ್ವ ನನ್ನ ಕಪಾಳಕ್ಕೆ ಹೊಡೆದ್ಲು, ಬರೀ ಇದೇನಾ ವೇದಿಕೆ ಮೇಲೆ? ಏನು ಮಾಡಿದ್ವಿ ಹೇಳಪ್ಪ ಪುಣ್ಯಾತ್ಮ? ಎರಡೂವರೆ ವರ್ಷ ಆಯ್ತಲ್ಲ ಅಧಿಕಾರಕ್ಕೆ ಬಂದು, ಎಷ್ಟು ಜನರು ಮನೆಗೆ ಹೋದೆ, ಎಷ್ಟು ಜನರು ಕಣ್ಣೀರು ಒರೆಸ್ದೆ, ಎಷ್ಟು ಜನ ಬಡವ್ರಿಗೆ ಸಹಾಯ ಮಾಡಿದ್ಯಾ? ಅದನ್ನ ಹೇಳು. ಅದನ್ನ ಹೇಳೋದಕ್ಕೆ ವೇದಿಕೆ ಮೇಲೆ ನಿನ್ನ ಕರೆದಿರ್ತಾರೆ. ಅದು ಬಿಟ್ಟು ನೀನು ಮಾತಿದ್ದು ಬರೀ ನಮ್ಮ ಅಜ್ಜಿ ಹಿಂಗೆ ಅಂತಿದ್ದ, ನಮ್ಮ ಅಜ್ಜಿ ಹಿಂಗೆ ಹೇಳ್ತಿದ್ಲು. ಹಾ, ನಿಮ್ಮ ಅಜ್ಜ ಅಜ್ಜಿ ಕತೆ ಕೇಳಕ್ ಬಂದಿಲ್ಲ ಜನ, ನಿನ್ಗೆ ಓಟ್ ಹಾಕಿಲ್ಲ. ಈ ತಾಲೂಕಿನ ಜನ ಓಟ್ ಹಾಕಿರೋದು ಅವ್ರ ಕಷ್ಟ ಸುಖಕ್ಕಾಗ್ಲಿ ಅಂತ. ಅದಕ್ಕೆ ಇತಿಹಾಸ ಬಿಚ್ಚಿಡ್ತೀನಿ ಒಂದಿನ. ಈ ತಾಲೂಕಿನಲ್ಲಿ ಏನೇನು ಇವ್ರ ಇತಿಹಾಸ ಇದೆ, ಏನೇನು ಮಾಡಿದ್ದಾರೆ ಎಲ್ಲ ಕೂಡ ನನ್ನ ಹತ್ರ ಇತಿಹಾಸ ಇಟ್ಕೊಂಡಿದ್ದೀನಿ. ಅದಕ್ಕೆ ಗುರುವಾರ ತನಕ ಸಮಯ ಕೊಡ್ತೇನೆ, ಗುರುವಾರದೊಳಗಡೆ ಕೊಡ್ಲಿ ಇವರು. ನಾನು ಚಾಲೆಂಜ್ ಮಾಡ್ತೀನಿ ಮತ್ತೆ, ಕೊಡ್ರಿ. ಎಷ್ಟು ಹಳ್ಳಿಗೆ ಹೋಗಿದ್ದೀರಿ, ಎಷ್ಟು ಮನೆಗಳು ಬಿದ್ದೋಗಿರೋದು ನಿಮ್ಮ ಹತ್ರ ರಿಪೋರ್ಟ್ ತರಿಸ್ಕೊಂಡಿದ್ದೀರಿ, ನಿಮ್ಮ ತಹಸೀಲ್ದಾರು, ನಿಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳು ಹೋಗ್ಲಿ ಕಮಿಟಿ ಮಾಡ್ಬೇಕಲ್ಲ. ನಾವೆಲ್ಲ ಕಮಿಟಿ ಮಾಡ್ತಿದ್ವಿ, ನಾವು ಇದ್ದಾಗೆಲ್ಲ ಕಮಿಟಿ ಮಾಡಿದ್ವಿ. ಮಾಡಿದ್ರೆ ಒಂದರ ಕಮಿಟಿ ಇದೆಯಾ? ಹಾಂ ಹಾಂ, ನಾನಿದ್ದಾಗ ಒಂಬತ್ತು ಕಮಿಟಿ ಮಾಡಿದ್ದೆ ನಾನು. ಒಂದೊಂದೊಂದೊಂದು ಇಲಾಖೆಗೆ ಹೆಡ್ನ ಮಾಡಿ ಒಂಬತ್ತು ಕಮಿಟಿ ಮಾಡಿದ್ವಿ. ಆ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಂಥ ಅನೇಕ ಪಾಪ ಆ ಊರು ಹೊರಗಡೆ ಗುಡಿಸಲು ಹಾಕೊಂಡಿದ್ದಾವೆ ಇನ್ನು. ಅವ್ರ ಗತಿ ಏನಾಗಿದೆ ಹೋಗಿ ನೋಡ್ಕೊಂಡಿದ್ದಾರೆ ಒಂಚೂರು. ಸಮಾಜ ಕಲ್ಯಾಣ ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ? ಕುರಿಕಾಯ ಕುರಿಗಾರನ ಗತಿ ಏನಾಗಿದೆ? ಇಷ್ಟೊಂದು ದಿನ ಎಲ್ಲ ಮಳೆ ಬಂತಲ್ಲ, ಅದು ಏನಾಯ್ತು ಅಂತ ಯಾರು ಕೇಳ್ಕೊಂಡಿದ್ದೀರಾ? ಹಾಂ ಹಾಂ, ಏನೂ ಇಲ್ಲ. ಅದಕ್ಕೆ ಗುರುವಾರದ ನಂತರ ಮತ್ತೆ ನಾನು ಗುರುವಾರ ಗುರುವಾರದೊಳಗಡೆ ಸೋಮವಾರ ಗುರುವಾರದೊಳಗೆ ಇವ್ರು ಕೊಡಲಿ ನನಗೆ ದಾಖಲಾತಿ. ಸಾವಿರ ಮನೆಗಳು ಸಂಪೂರ್ಣ ಬಿದ್ದೋಗಿದೆ ತಾಲೂಕಿನಲ್ಲಿ. ಆಮೇಲೆ ಒಂದೂವರೆ ಲಕ್ಷ ಬೆಳೆ ಸಂಪೂರ್ಣ ಎಕರೆ ಭೂಮಿ ಸಂಪೂರ್ಣ ಬೆಳೆ ನಾಶ ಆಗಿದೆ. ಅದರಲ್ಲಿ ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಆಮೇಲೆ ನಮ್ಮ ಉಳ್ಳಾಗಡ್ಡೆ ಇರ್ಬೋದು, ಬೆಳೆ ನಾಶ ಆಗಿರ್ತಕ್ಕಂಥದ್ದು. ಆಡಳಿತನ ಸಂಪೂರ್ಣವಾಗಿ ತಾಲೂಕಿನಲ್ಲಿ ಸತ್ತೋಗಿರ್ತಕ್ಕಂಥದ್ದು, ಜಿಲ್ಲೆಯಲ್ಲಿ ಆಡಳಿತ ಸತ್ತೋಗಿರ್ತಕ್ಕಂಥದ್ದು.
ಇವತ್ತಿಂದ ನಾವು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕದ ಪ್ರವಾಹ ಪ್ರದೇಶದ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ಎರಡು ದಿನ ನಾನು ರಾಜ್ಯದ ಪ್ರವಾಸ ಮುಗಿಸ್ಕೊಂಡು ಬಂದಮೇಲೆ ನಾನು ಈ ತಾಲೂಕಿನಲ್ಲಿ ನನ್ನ ರೈತನಿಗೆ, ನನ್ನ ಬಡವನಿಗೆ ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ. ಸತ್ತೋಗಿರ್ತಕ್ಕಂಥ ಸರ್ಕಾರವನ್ನು ಜನರು ಬಾರ್ಕೋಲಿಂದ ಬಡಿದು ಎಬ್ಬಿಸುವಂಥ ಅವಶ್ಯಕತೆ ಬಿದ್ದರೆ ಅದನ್ನು ಖಂಡಿತ ಮಾಡ್ತೀನಿ ಅಂತ ಹೇಳಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.